ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಮೆಂತ್ಯ ಸೊಪ್ಪಿನಿಂದ ನೀವು ಪರಾಠ ಪಲ್ಯ ಸಾಂಬಾರು ಏನೋ ಮಾಡ್ಕೊಂಡಿರ್ತೀರಿ ನಾನೊಂದು ಹೊಸ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ಈಸಿನೂ ಟೇಸ್ಟಿನೂ ಮತ್ತು ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ನನ್ನ ರೀತಿಯಲ್ಲೊಮ್ಮೆ ಖಂಡಿತ ಟ್ರೈ ಮಾಡಿ ಇಲ್ಲಿ ನಾನು ದೊಡ್ಡ ಬಟ್ಲೆ ಒಂದು ಬಟ್ಲಾಗಷ್ಟು ಸ್ವಚ್ಛ ಇಟ್ಕೊಂಡಿರುವಂಥ ಚಿನ್ಮುರಿಯನ್ನು ತೊಗೊಂಡಿನಿ ರೀ ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನೇನಂತೀವಿ ನಾವು ಗೋಳು ಚಿನ್ಮುರಿ ಅಂತಲೇ ಕರಿತೀವಿ ಇನ್ನೊಂದು ಬೆಳಗಾವಿ ಚಿಮುರಿನೂ ಬರ್ತದೆ ನಿಮ್ಮ ಕಡೆ ಯಾವ ಚಿರುಮುರಿ ಇದಾವಲ್ಲ ರೀ ಅದನ್ನು ನನಗೆ ತೊಗೊಳಿದ್ರು ಇದನ್ನು ಕೆಲವರು ಮಂಡಕ್ಕಿ ಅಂತಲೂ ಕರಿತಾರೆ ಈ ಚಿರುಮುರಿಯನ್ನು ಏನು ಮಾಡ್ತೀನಿ ರೀ ಇದಕ್ಕೆ ನೀರು ಹಾಕೋತೀನಿ ರೀ ನೋಡಿ ಆ ನೀರನ್ನು ಮಿಕ್ಸ್ ಮಾಡಿ ಆ ಚಿರುಮುರಿ ಸ್ವಲ್ಪ ಮೆತ್ಗಬೇಕು ರೀ ಅದಕ್ಕನ್ನೇ ಆ ನೀರಿನಲ್ಲಿ ಒಂದು ಐದು ನಿಮಿಷ ನೆನೆ ಇಡ್ತೀನಿ ರೀ ಅಂತ ನೋಡಿ ಐದು ನಿಮಿಷ ಆದಮೇಲೆ ಏನಾಗ್ತದೆ ಸಾಫ್ಟ್ ಆಗಿರ್ತಾವೆ ನೋಡಿರಿ ಇವು ಕೋಳ್ ಚುನಮುರಿ ಆ ಬೆಳಗಾವಿ ಚುರ್ಮುರಿಗಿಂತ ಬೇಗನೆ ಸಾಫ್ಟ್ ಆಗ್ತದೆ ನೋಡಿರಿ ಈಗ ಇದನ್ನ ಬೇರೆ ಪಾತ್ರೆಗೆ ಈ ರೀತಿ ನೀರನ್ನು ಹಿಂಡಿಬಿಟ್ಟು ತೊಗೋತೀನಿ ರೀ ಮನೆಯಲ್ಲಿರುವ ಸಾಮಗ್ರಿಗಳನ್ನು ಬಳಸಿನೇ ತುಂಬ ಟೇಸ್ಟಿಯಾಗಿ ಮಾಡ್ತಾ ಇದ್ದೀನಿ ನೋಡ್ರಿ ಅದಕ್ಕೆ ನಾ ಒಂದು ದೊಡ್ಡ ಬಟ್ಲೆ ಒಂದು ಬಟ್ಲಂದ್ರೆ ಒಂದು ಎರಡು ಬಟ್ಲಾಗ ಚುನಮುರಿಯನ್ನು ತೊಗೊಂಡಿದ್ದೀರಿ ನೋಡಿ ಈಗ ನಾನು ಕಥಕ ಸೈಡಿಗೆ ಇಡ್ತೇನೆ ರೀ ಈಗ ಇದನ್ನ ಈ ಪಾತ್ರೆಗೆ ಹಾಕೋತೀನಿ ರೀ ಅದೇ ಪಾತ್ರೆಗೆ ನೀರನ್ನು ತೊಗೊಂಡಿದ್ದೀನಿ ನೋಡಿ ಅದು ಎರಡು ಬಟ್ಲು ಚುರುಮುರಿ ಹಾಕೊಂಡ್ರೆ ಅವಾಗ ನೆನಪು ಬಿಟ್ಟು ಏನಾಗ್ತೈತಿ ಒಂದು ಬಟ್ಲಾಗಷ್ಟು ಹಾಕ್ತದೆ ರೀ ಅದು ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಎಳೆ ಮೆಂತ್ಯೆ ಸೊಪ್ಪನ್ನು ತೊಳೆದು ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇದ್ದೀನಿ ರೀ ನೀವು ಮೆಂತ್ಯ ಸೊಪ್ಪಿನ ಬದಲು ಇಲ್ಲಿ ಏನು ಮಾಡ್ಬೋದು ಪಾಲಕ್ ಸೊಪ್ಪನ್ನು ಆದ್ರೂ ಹಾಕ್ಬೋದು ಇಲ್ಲ ಮೆಂತ್ಯ ಸೊಪ್ಪಿನ ಕ್ವಾಂಟಿಟಿ ನೀವು ಇನ್ನೂ ಸ್ವಲ್ಪ ಜಾಸ್ತಿನ ಹಾಕ್ತೀನಂದ್ರೆ ನಡೀತದೆ ಅದ್ನೂ ಹಾಕ್ಬೋದು ನಡೀತದೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಈರುಳ್ಳಿಯನ್ನು ಉದುದಾಗಿ ತೆಳುವಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೀವು ಸಣ್ಣದಾಗಿ ಕಟ್ ಮಾಡಿದ್ರೆ ಹಾಕಿ ನಡೀತದೆ ನೋಡಿ ಇಲ್ಲ ನಾನು ಎರಡು ಮೆಣಸಿನ್ಕಾಯಿ ಸ್ವಲ್ಪ ಹಸಿ ಶುಂಠಿ ಒಂದು ಐದು ಬೆಳ್ಳುಳ್ಳಿ ಹೆಸಳನ್ನ ಈ ರೀತಿ ಪೇಸ್ಟ್ ಮಾಡಿ ಹಾಕತ್ತೀನಿ ಖಾರ ನೀವು ನೋಡ್ಕೊಂಡು ಹಾಕೋರಿ ಇಲ್ಲ ಹಸಿ ಮೆಣ್ಸಿನಕಾಯಿ ತುಂಬ ಖಾರ ಅನ್ನಿಸ್ತದೆ ಅಂದ್ರೆ ಒಂದೇ ಹಾಕೋರಿ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಒಂದು ಅರ್ಧ ಸ್ಪೂನಾಗಷ್ಟು ಸಕ್ಕರೆ ಹಾಕ್ತೀನಿ ರೀ ಸ್ವಲ್ಪ ಮೆಂತ್ಯ ಸೊಪ್ಪಿಂದ ಏನಾದರೂ ಕೈ ಅವ್ನು ಶೆಣಸಿತ್ತಂದ್ರೂ ಅದು ಕಡಿಮೆ ಹಾಕ್ತಾರೆ ಒಂದು ಅರ್ಧ ಸ್ಪೂನಾಗಷ್ಟು ಗರಂ ಮಸಾಲ ಇಲ್ಲ ನಮ್ಗೆ ಸಕ್ಕರೆನೇ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡಿ ಒನ್ ಫೋರ್ ಟೀ ಸ್ಪೂನ್ ಅರಿಶಿನ ಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಅರ್ಧ ಸ್ಪೂನಾಗಷ್ಟು ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ ಅಂದರೂ ನೀವು ಖಾರ ನೋಡ್ಕೊಂಡು ಹಾಕೋರಿ ಒಂದು ಅರ್ಧ ಸ್ಪೂನ್ ಜೀರಿಗೆ ಪುಡಿ ಇದು ಹುರಿದಿರುವ ಜೀರಿಗೆ ಪುಡಿ ಒಂದು ಸ್ಪೂನ್ ಆಗಷ್ಟೇ ನಿಂಬೆ ರಸನ ಹಾಕೊಂಡ್ರಿ ಇಲ್ಲಾಂದ್ರೆ ನೀವು ಒಂದು ಅರ್ಧ ಸ್ಪೂನ್ ಆದಷ್ಟು ಚಾಟ್ ಮಸಾಲಾದರೂ ಹಾಕಿರಿ ನಡೀತಾವೆ ನೋಡಿ ಇದನ್ನು ಮಿಕ್ಸ್ ಮಾಡ್ಕೊಂಡು ನೋಡಿರಿ ಮೆಂತ್ಯ ಸೊಪ್ಪದೆಲ್ಲ ತೊಳೆದು ಕಟ್ ಮಾಡಿದೆಲ್ಲ ಎಲ್ಲನೂ ನೀರು ಅದು ಇಲ್ಲೊಂದು ಅರ್ಧ ಸ್ಪೂನ್ ಆಗಷ್ಟೇ ಕರಿ ಮತ್ತು ಬಿಳಿ ಎಳ್ಳೆ ಎರಡು ಮಿಕ್ಸ್ ಆಗ್ಯಾವೆ ಇದನ್ನು ಇದ್ದೀನಿ ಟೇಸ್ಟೂ ಚೆನ್ನಾಗಿ ಬರ್ತದೆ ಮತ್ತು ಇದು ಸ್ಕಿನ್ಗೆ ಹೇರ್ಗೇನು ಒಳ್ಳೆಯದು ಇಲ್ಲ ನಮ್ಮ ಕಡೆ ಕರಿ ಇಲ್ಲ ಬರೀ ಬಿಳಿ ಹೇಳದವಂದ್ರೆ ಅವನು ಹಾಕಿರಿ ನಡೀತದೆ ನೋಡಿ ನಾನಿಲ್ಲಿ ಸಣ್ಣ ಬಟ್ಲೇ ಒಂದು ಬಟ್ಲ ಅಂದರೆ ಅರ್ಧ ಬಟ್ಲಾಗಷ್ಟೇ ಫಸ್ಟ್ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರಿಬೈಂಡಿಂಗ್ ಸಲುವಾಗಿ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಎಣ್ಣೆನ ಹಾಕೊಂಡಿದ್ದೀನಿ ಇಲ್ಲ ಇನ್ನೊಂದು ಸ್ವಲ್ಪ ಹಿಟ್ಟು ಹಿಡಿಸ್ತದಂದ್ರೆ ನೀರು ಹಾಕಲ್ಲ ರೀ ನಾನು ನೀರು ಹಾಕ್ತೇನೆ ಕಲಿಸ್ತಾ ಇದ್ದೀನಿ ಇಲ್ಲ ಹಿಡಿಸ್ತದೆ ಹಿಟ್ಟಂದ್ರೆ ಇನ್ನೊಂದು ಸ್ಪೂನ್ ಆದಷ್ಟು ಹಾಕೋತೀನಿ ರೀ ತುಂಬಾ ಮೆತ್ತಗೆ ಕನ್ಸಾಗತ್ತಿದ್ರೆ ಇಲ್ಲಿ ಸೋಡಾ ಈನೋ ಮೊಸರು ಏನನ್ನು ಬಳಸ್ತೇನೆ ಮಾಡ್ತಾ ಇದೀನಿ ನೋಡಿ ಇನ್ನೊಂದು ಸ್ಪೂನ್ ಆಗಷ್ಟೇ ಹಿಟ್ಟು ಹಿಡಿಸ್ತದೆ ಒಮ್ಮೆಲೇನೇ ಹಾಕಬೇಡ್ರಿ ಹಿಟ್ಟಿನ ಕ್ವಾಂಟಿಟಿನೂ ಜಾಸ್ತಿ ಆಗಬಾರ್ದು ರೀ ಹಿಟ್ ಹಿಟ್ಟು ಹಿಟ್ಟಿಟ್ಟು ನೋಡಿ ಅದಕ್ಕೆ ನೋಡ್ಕೊಂಡು ಹಿಟ್ಟು ಹಾಕೋರಿ ನಡೀತು ನೋಡಿ ಅರ್ಧ ಬಾಟ್ಲ ಮೇಲೆ ನಾನು ಇಲ್ಲಿ ಒಂದು ಸ್ಪೂನ್ ಆಗಷ್ಟೇ ಹಿಟ್ಟನ್ನು ಹಾಕೊಂಡಿದ್ದೀನಿ ಅಷ್ಟೇ ಇದೇ ರೀತಿಯೇ ಇರ್ಬೇಕು ನೋಡಿರಿ ತುಂಬ ಕಟ್ಟಿನೂ ಕಲಸಲ್ಲಿ ಹಿಟ್ಟನ್ನು ಯಾವ ರೀತಿ ಇರಬೇಕಂತ ನಾನು ತೋರಿಸ್ತೀನಿ ನೋಡಿ ತುಂಬ ಹಿಟ್ಟು ಗಟ್ಟಿಯಾಗಿನೂ ಕಲ್ಸ್ಕೊಬೇಡ್ರಿ ನೋಡಿ ಇದೇ ರೀತಿಯೇ ಇರಲಿರಿ ಹಿಟ್ಟು ನೋಡಿ ಈ ರೀತಿ ಈಗ ಇದು ಕರೆಕ್ಟಾಗಿ ಆಗಿದೆ ಇದನ್ನು ಹಿಟ್ಟೇನೇನು ನೆನೆಯ ಬಿಡೋದು ಬೇಡ್ರಿ ಈಗ ನೋಡಿ ನೋಡಿ ಹಿಟ್ಟು ಕರೆಕ್ಟಾಗಿ ರೆಡಿ ಆಗಿದೆ ಇದೇ ರೀತಿಯೇ ಇರಬೇಕ್ರಿ ಅದು ಹಿಟ್ಟ ಈಗ ಇದಕ್ಕೊಂದು ಸ್ವಲ್ಪ ನೋಡಿ ನಾನು ಎಣ್ಣೆಯನ್ನು ಕೈಗೆ ಹಚ್ಕೊಂಡು ಸಣ್ಣ ಸಣ್ಣ ಕಟ್ಲೆಟ್ ಥರ ಮಾಡ್ಕೊತೀನಿ ರೀ ಕಟ್ಲೆಟ್ನು ತುಂಬ ದಪ್ಪ ದಪ್ಪಾಗಿ ಮಾಡಬೇಡ್ರಿ ಅಷ್ಟು ಚಲೋ ತಲೆ ಸ್ವಲ್ಪ ತೆಳುವಾಗಿಯೇ ತಟ್ಕೋಬೇಕು ಅದನ್ನು ನಾನು ಕೈಯಲ್ಲೇ ಇದ್ದೀನಿ ಇಲ್ಲಾಂದ್ರೆ ನೀವೇನು ಮಾಡ್ಬೋದು ಶೀಟ್ ಮೇಲೆ ಅಥವಾ ಆಯಿಲ್ ಪ್ಯಾಕೆಟ್ ಇತ್ತಂದ್ರೆ ಅದ್ರ ಮೇಲೇನು ತಟ್ಬಿಟ್ಟು ಮಾಡ್ಕೊಬೋದು ನಡೀತದೆ ಇಲ್ಲ ಬಟರ್ ಪೇಪರ್ ಮೇಲೆ ಮಾಡ್ತಿದ್ರೆ ಅದ್ರ ಮೇಲೂ ಮಾಡ್ಕೊಂಡಿ ನಡೀತದೆ ನೋಡಿ ಇಷ್ಟು ಚೆನ್ನಾಗಿ ಮಾಡೋಣ ನೋಡಿ ಇದನ್ನು ನೀವು ಮೂರು ಥರ ಮಾಡ್ಕೋಬೋದು ನಮಗೆ ಹೆಲ್ದಿನೇ ಬೇಕಂದ್ರೆ ಸ್ಟೀಮ್ ಮಾಡಿಬಿಟ್ಟನು ತಿನ್ಬೋದು ಇಲ್ಲ ಸ್ವಲ್ಪ ಎಣ್ಣೆ ನಡೀತದಂದ್ರೆ ಶಾಲೋ ಫ್ರೈ ಮಾಡ್ಬೋದು ಎಣ್ಣೆ ನಡೀತದಂದ್ರೆ ನೀವು ಡೀಪ್ ಫ್ರೈನು ಮಾಡ್ಕೋಬೋದು ಇದನ್ನು ನೀವು ಏನು ಮಾಡ್ಬೋದು ಸಾಯಂಕಾಲ ಸ್ನಾಕ್ಸಿಗಾದರೂ ಮಾಡ್ಕೊಬೋದು ಬೆಳಗಿನ ಬ್ರೇಕ್ಫಾಸ್ಟಿಗೆ ಆದರೂ ಮಾಡ್ಕೋಬೋದು ಇಲ್ಲ ನೀವು ಡೀಪ್ ಫ್ರೈನೇ ಮಾಡ್ತೀರಿ ಅಂತಂದ್ರೆ ಒಂದು ಸ್ಪೂನ್ ಆಗೋಷ್ಟೇ ಅಕ್ಕಿ ಹಿಟ್ಟನ್ನು ಹಾಕಿರಿ ಅವಾಗ ತುಂಬಾ ಕ್ರಿಸ್ಪಿ ಆಗ್ತವೆ ಇಷ್ಟ ಬರೀ ಶಾಲೋ ಫ್ರೈ ಮಾಡೋಕೆ ಸ್ಟೀಮ್ ಮಾಡೋಕ ಮಾಡಿದಂದ್ರೆ ಮೇಲೆ ತುತ್ತು ಸಿಕ್ಕಂಗೆ ಆಗ್ತದೆ ಅದು ಅಕ್ಕಿ ಹಿಡ್ದಿಂದ ಅದಕ್ಕೆ ನಾನು ಹಾಕಿಲ್ಲ ರೀ ಒಂದು ಎರಡನ್ನು ಮಾಡಿ ತೋರಿಸಿದ್ದೀನಿ ಒಮ್ಮೆನೂ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ ರೀ ನಾನು ಇದನ್ನು ಏನು ಮಾಡಿಕಿದ್ದೀನಿ ಶಾಲೋ ಫ್ರೈ ರೀ ಕಡಿಮೆ ಎಣ್ಣೆನೇ ಬಳಸಿ ಮಾಡ್ತಾ ಇದ್ದೀನಿ ಅದಕ್ಕಂತ ಹೇಳಿ ಆಲ್ರೆಡಿ ಪ್ಯಾನನ್ನು ಕಾಯ್ಲಿಕ್ಕಿಟ್ಟಿದ್ದೀನಿ ಇಲ್ಲ ನೀವು ಡೀಪ್ ಫ್ರೈ ನಿಮಗೆ ಯಾವ ರೀತಿ ಇಷ್ಟನೋ ನೀವು ಆ ರೀತಿ ಮಾಡ್ಕೊತೀನಿ ನೀವು ಡೀಪ್ ಫ್ರೈ ಮಾಡ್ಕೊಂಡು ತಿಂದ್ರಿ ನಡೀತದೆ ನೋಡಿರಿ ಆಲ್ರೆಡಿ ಪ್ಯಾನನ್ನು ಕಾಯ್ದಿದ್ರೆ ಈಗ ಇವನ್ನ ಆ ಪ್ಯಾನಿಗೆ ಹಾಕ್ತೀನಿ ನೋಡಿ ಇಲ್ಲೊಂದು ಎರಡು ಸ್ಪೂನ್ ಆಗಷ್ಟೇ ಸಣ್ಣ ಸ್ಪೂನಿಂದನೇ ಎರಡು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕುತ್ತೀನಿರಿ ಕಡಿಮೆ ಎಣ್ಣೆನೂ ಇರಬೇಕು ಹೆಲ್ದಿನೂ ಇರಬೇಕು ಟೇಸ್ಟಿನೂ ಇರಬೇಕು ಅದನ್ನು ಆ ರೀತಿಯಾಗಿ ಮಾಡ್ತಾ ಇದೀವಿ ನಾವು ಪರಾಠದು ಮಾಡ್ಕೊಂಡಿರ್ತೀವ್ರಿ ಪಲ್ಯ ಸಾಂಬಾರು ಏನೋ ಮಾಡ್ಕೊಂಡಿರ್ತೀವಿ ಇದು ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ ಇಲ್ಲ ನಮ್ಗೆ ಎಣ್ಣೆ ನಡೀತದ ಪರವಾಗಿಲ್ಲ ಅಂದ್ರೆ ನೀವು ಡೀಪ್ ಫ್ರೈ ಮಾಡ್ಕೊಂಡು ತಿನ್ನಿರಿ ಡೀಪ್ ಫ್ರೈ ಮಾಡೋರಿದ್ರೆ ನೀವು ಒಂದು ಸ್ಪೂನ್ ಆದಷ್ಟೇ ಅಕ್ಕಿ ಹಿಟ್ಟನ್ನು ಹಾಕೋರಿ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೇ ಇದನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೊಂಡ್ರಿ ಅದಕ್ಕೆ ಹೇಳಿದ್ರಿ ತುಂಬ ದಪ್ಪ ತಪ್ಪಾಗಿನೂ ತಟ್ಕೊಂಡು ನೋಡಿ ಈ ರೀತಿ ಕೆಂಪಾಗ ಒಂದು ಸೈಡಾಗ್ಯಾವ ನೋಡಿ ಎರಡು ಸೈಡ ಚೆನ್ನಾಗಿ ಬೇಲೆ ಮೀಡಿಯಂ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೇ ಬೀಸ್ಕೊಂಡಿದ್ದೀನಿ ನಾನು ನೋಡಿ ಎರಡು ಸೈಡಾಗಿ ಬೀದಾವಳಿ ಇಷ್ಟು ಬಿದ್ರೆ ಸಾಕು ನೋಡಿ ಸೋಡಾ ಇಲ್ಲ ಏನೂ ಇಲ್ಲ ಮೊಸರು ಇಲ್ಲ ಹೆಲ್ದಿನೂ ಅದ ಟೇಸ್ಟಿನೂ ಇಲ್ಲಿ ಮೆಂತ್ಯ ಸೊಪ್ಪಿನ ಬದಲು ಪಾಲಕ್ ಸೊಪ್ಪನ್ನಾದ್ರೂ ಹಾಕ್ಬೋದು ರೀ ನೋಡಿರಿ ಈಗ ಒಂದು ಬೇರೆ ಪ್ಲೇಟಿಗೆ ಹಾಕೋತೀನಿ ನಿಮಗೆ ಸ್ವಲ್ಪ ಪಾರ್ಲಿಯರಿಗೆ ಕಟ್ ಮಾಡಿನೂ ತೋರಿಸ್ತೀನಿ ತುಂಬಾ ಬಿಸಿ ಅದಾದ್ರೂ ಎಷ್ಟು ಚೆನ್ನಾಗಿ ಬಂದು ಇಲ್ಲ ನೀವು ಸಾಯಂಕಾಲ ಸ್ನ್ಯಾಕ್ಸಿಗೆ ಅದ್ರೂ ಮಾಡ್ಕೋಬೋದು ಬೆಳಗಿನ ತಿಂಡಿಗೆ ಆದ್ರೂ ಮಾಡ್ಕೊಬೋದು ನೋಡಿ ಎಷ್ಟು ಚೆನ್ನಾಗಿ ಬಂದವು ಎಷ್ಟು ಪರ್ಫೆಕ್ಟಾಗಿ ಬಂದವು ಇವನು ಬಿಸಿ ಬಿಸಿ ಹೀಗೇನೂ ತಿನ್ಬೋದು ನೋಡಿ ನಾನು ನಿಮ್ಗೆ ಕಟ್ ಮಾಡಿಬಿಟ್ಟನು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದವು ಎಷ್ಟು ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಬಂದು ಬಿಸಿ ಬಿಸಿ ಹೀಗೇನೂ ತಿನ್ಬೋದು ಸಾಸ್ ಜೊತೆ ತಿನ್ಬೋದು ಗ್ರೀನ್ ಚಟ್ನಿ ಜೊತೆ ತಿನ್ಬೋದು ಅಥವಾ ಕಾಯಿ ಚಟ್ನಿ ಜೊತೆ ತಿನ್ಬೋದು ನಡೀತದೆ ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಹಾಕಿ ಸಾಸ್ ಹಾಕಿರ ಬೆಳಗ್ಗೆ ಬ್ರೇಕ್ಫಾಸ್ಟು ಅವ್ರಿಗೆ ಬಾಕ್ಸಿಗೆ ರೆಡಿ ಆಗ್ತವೆ ರೀ ಇದನ್ನು ನೀವು ಇದನ್ನೇನೋ ಚಿನ್ಮೂರಿ ವಡಿ ಮೆಂತ್ಯ ಸೊಪ್ಪು ಚಿನ್ಮೂರಿ ಒಡಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿರಿ ಟ್ರೈ ಮಾಡೋಣ ಹೆಂಗೆ ಬಂದಿತ್ತು ತಿಳಿಸಿ ಮತ್ತು ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ ಎಲ್ಲರಿಗೂ ಕನ್ನಡಕ್ಕೆ ಅಡುಗೆ ಚಾನಲ್ಗೆ ಸ್ವಾಗತ ಬೆಳಗಿನ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಳೋಂಥ ಬ್ರೇಕ್ಫಾಸ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ ಅಕ್ಕಿ ಬೇಳೆ ನೆನೆಸೋದು ಬೇಡ ರುಬ್ಬೋದೂ ಬೇಡ ತುಂಬ ಈಸಿನೂ ಟೇಸ್ಟಿನೂ ಹೆಲ್ದಿಯಾಗಿನೂ ಕೂಡ ಮಾಡ್ತಾಯಿದ್ದೀನಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ಇದನ್ನು ನೀವು ಒಮ್ಮೆ ಮಾಡ್ಕೊಂಡು ತಿಂದರೆ ಖಂಡಿತ ಪದೇ ಪದೇ ಮಾಡ್ಕೊಂಡು ತಿಂತೀವಿ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಕ್ಲೀನ್ ಇಟ್ಕೊಂಡಿರುವ ಚುನಮುರಿಯನ್ನು ತೊಗೊಂಡಿದ್ದೀನಿ ಇದಕ್ಕೆ ಕೆಲವು ಕಡೆ ಮಂಡಕ್ಕಿ ಅಂತಲೂ ಕರಿತಾರೆ ನಿಮ್ಮ ಕಡೆ ಯಾವ ರೀತಿ ಮಂಡಕ್ಕಿ ಅಥವಾ ಚುನಮುರಿ ಅವೈಲೇಬಲ್ ಅದಾವಲ್ಲ ಇದನ್ನು ಮಾಡ್ಕೋಬೋದು ಇದು ದೊಡ್ಡ ಬಟ್ಲದಿಂದ ಒಂದು ಬಟ್ಲು ಈ ಸಣ್ಣ ಬಟ್ಲದಿಂದ ನಾನು ಮೇಜರ್ಮೆಂಟಿಗೆ ಎರಡು ಬಟ್ಲಾಗಷ್ಟು ಚುನಮುರಿಯನ್ನು ತೊಗೊಂಡಿದ್ದೀನಿ ಈಗ ಇದನ್ನು ಒಂದು ಮಿಕ್ಸಿ ಪಾತ್ರೆಗೆ ಹಾಕೋತೀನಿ ಈಗ ಈ ಚುನಮುರಿಯನ್ನು ಈ ಮಿಕ್ಸಿ ಪಾತ್ರೆಗೆ ಹಾಕೋತೀನಿ ರೀ ನಾನು ಫೈನ್ ಪೌಡ್ರಾಗೋವರೆಗು ಗ್ರೈಂಡ್ ಮಾಡ್ತೀನಿ ರೀ ನೋಡಿ ತುಂಬಾ ಫೈನ ಪೌಡ್ರ್ ಆಗಿದೆ ಈ ರೀತಿ ಇದು ಫೈನ ಪೌಡ್ರ್ ರೀ ನೋಡಿ ಇದು ಈಗ ಕರೆಕ್ಟಾಗಿ ಪೌಡ್ರ್ ಆಗಿದೆ ಇದಕ್ಕೆ ನಾನು ಯಾವ ಬಟ್ಲಿನ ಚುರುಮುರಿ ತೊಗೊಂಡಿದ್ದೆ ಅದರ ಒಂದು ಬಟ್ಲೇನೆ ಸಣ್ಣ ರವೆ ಅಂದರೆ ಏನು ಉಪ್ಪಿಟ್ಟು ರವೆ ಅಂತೀವಲ್ಲೇ ಅದನ್ನ ತೊಗೊಂಡಿದ್ದೀನಿ ನೀವು ಚಿರೋಟಿ ರವೆ ಏನಾದ್ರೂ ತೊಗೋಬೋದು ಅದರಲ್ಲೇ ಒಂದು ಬಟ್ಲಾಗಷ್ಟು ಮೊಸರನ್ನು ತೊಗೊಂಡಿದ್ದೀನಿ ಸಪ್ಪು ಇರು ಮೊಸರು ಅಥವಾ ಹುಳಿ ಮೊಸರು ಯಾವುದಾದ್ರೂ ನಡೀತದೆ ಇದನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೋತೀನಿ ಅಂದರೆ ರವೆ ಮೊಸರು ಆ ಚುರುಮುರಿ ಪೌಡ್ರ್ ಚೆನ್ನಾಗಿ ಮಿಕ್ಸ್ ಆಗ್ತದೆ ನೋಡಿ ಮೊಸರು ರವೆ ಚುನುರಿ ಪೌಡ್ರ್ ಚೆನ್ನಾಗಿ ಮಿಕ್ಸ್ ಆಗಿದೆ ರೀ ಇದು ಕರೆಕ್ಟ್ ಆಗಿದೆ ಇದು ಒಂದು ಸ್ವಲ್ಪ ನಾನು ಗಟ್ಟಿ ಮಾಡ್ಕೊಂಡಿದ್ದೀನಿ ಆಮೇಲೆ ನೋಡಿ ನೀರನ್ನು ಹಾಕೋತೀನಿ ರೀ ಈಗ ಇದನ್ನು ಒಂದು ಪಾತ್ರೆಗೆ ಹಾಕೋತೀನಿ ಹಾಕುತ್ತೀನಿ ರುಬ್ಬಿಟ್ಕೊಂಡಿರೋದನ್ನು ಇದ್ರೊಳಗೆ ಹಾಕ್ಕೊಂಡ್ರಿ ಇಲ್ಲಾಂದ್ರೆ ನೀವು ಚುನಮುರಿ ಪೌಡ್ರನ್ನ ಈ ಪಾತ್ರೆಗೆ ಹಾಕ್ಕೊಂಡು ಸಪ್ರೇಟೇ ಮೊಸರು ಮತ್ತು ರವೆಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದ್ರಿ ನೋಡಿರಿ ಇದು ಈಗ ಸ್ವಲ್ಪ ಗಟ್ಟಿ ಅನ್ಸಕತ್ತದ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊತೇನೆ ಒಮ್ಮೆಲೆ ನೀರು ಹಾಕಿಬಿಟ್ರಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ದೋಸೆ ಹಿಟ್ಟಿನ ಅದಕ್ಕೆ ರೆಡಿ ಮಾಡ್ಕೊಳ್ರಿ ತುಂಬ ತೆಳುವನು ಬೇಡ ತುಂಬ ಗಟ್ಟಿನೂ ಬೇಡ ನೋಡಿ ಇದು ಕರೆಕ್ಟಾಗಿ ಇಷ್ಟು ಆಗ್ಯದ ರವೆ ಒಂದು ಸ್ವಲ್ಪ ಹೊತ್ತು ನೆನಿಲ್ರಿ ನಾನು ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ಒಂದು ಒಗ್ಗರಣೆನ ಹಾಕೋತೀನಿ ಒಂದು ಸಣ್ಣ ಕಡಾಯಿಗೆ ಒಂದು ಸ್ಪೂನ್ ಆಗಷ್ಟು ಎಣ್ಣೆನ ಹಾಕೋತೀನಿ ಎಣ್ಣೆ ಕಾಯ್ದಿರಿ ಎಣ್ಣೆ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ ಸ್ವಲ್ಪ ಸಾಸಿವೆ ಸ್ವಲ್ಪ ಜೀರಿಗೆ ಉದ್ದಿನಬೇಳೆ ಸಾಸಿವೆ ಜೀರಿಗೆ ಫ್ರೈ ಆಗಲಿದೆ ಅಂದರೆ ಉದ್ದಿನಬೇಳೆ ಕೆಂಪಾಗಲಿದೆ ನಿಮ್ಮ ಕಡಲೆಬೇಳೆ ಇಷ್ಟ ಅಂದರೆ ಅದನ್ನು ಒಂದು ಅರ್ಧ ಸ್ಪೂನ್ ಅದನ್ನು ಹಾಕೋಬೋದು ಈಗ ನೋಡ್ರಿ ಉದ್ದಿನಬೇಳೆ ಕೆಂಪಾಗ್ಯಾವೆ ಇದಕ್ಕೆ ಸ್ವಲ್ಪ ಕರಿಮೆವ್ರ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೋತೀನಿ ಎರಡು ಮೆಣಸಿನ್ಕಾಯಿ ಖಾರ ನೀವು ನೋಡಿಕೊಂಡು ಹಾಕೊಳ್ಳಿ ಇಲ್ಲ ಮಕ್ಳು ತಿಂತಾರೆ ಖಾರ ಇಷ್ಟ ಇಲ್ಲಂದ್ರೆ ನೀವು ಈ ಮೆಣಸಿನ್ಕಾಯನ್ನು ಸ್ಕಿಪ್ನು ಮಾಡ್ಬೋದು ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ ಎಣ್ಣೆಯಲ್ಲಿ ಅರಶಿಣ ಹಾಕೋದ್ರಿಂದ ಕಲರ್ನು ಚೆನ್ನಾಗಿ ಬಿಡ್ತದೆ ಇದು ಆಪ್ಷನಲ್ ನೀವು ಬೇಕಾದ್ರೆ ಹಾಕ್ಬೋದು ಇಲ್ಲಾದ್ರೂ ಬಿಡ್ಬೋದು ಈಗ ಕರೆಕ್ಟಾಗಿ ಫ್ರೈ ಆದರೆ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ ಈಗ ನೋಡಿರಿ ಹತ್ತು ನಿಮಿಷ ಆದಮೇಲೆ ರವೆನ ಚೆಂದ ಎಣ್ಣೆ ಅಂತ ರೀ ಮತ್ತಷ್ಟು ಒಂದು ಸ್ವಲ್ಪ ಗಟ್ಟಿನಿಯಾಗಿರ್ತೀವಿ ರೀ ರವ ನೀರನ್ನು ಹೀರ್ಕೊಂಡಿರ್ತದೆ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ತೀನಿ ನೋಡಿ ಇದು ಕರೆಕ್ಟಾಗಿ ರೆಡಿ ಆಗಿದ್ರೆ ಇದಕ್ಕೆ ಮಾಡ್ಕೊಂಡಿರುವಂಥ ಒಗ್ಗರಣೆನ ಹಾಕೊಂಡ್ರಿ ಪ್ಲೇನೂ ಮಾಡ್ಬೋದು ಆದರೆ ಈ ರೀತಿ ಒಗ್ಗರಣೆ ಅದು ಹಾಕಿ ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಾಗ್ತದೆ ಈ ಒಗ್ಗರಣೆನ ಮಿಕ್ಸ್ ಮಾಡೋಣ ಇದು ಕರೆಕ್ಟಾಗಿ ಮಿಕ್ಸ್ ಆಗಿದೆ ರುಚಿಗೆ ತಕ್ಕಷ್ಟು ಉಪ್ಪು ಅದನ್ನು ಮಿಕ್ಸ್ ಮಾಡೋಣ ಇಲ್ಲಿ ನಾನು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡು ಅಂತ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ ಅಥವಾ ನಿಮಗೆ ಯಾವ ಥರ ವೆಜಿಟೇಬಲ್ಸ್ ಮತ್ತೆ ಇಷ್ಟ ಅಂದ್ರೆ ಆ ವೆಜಿಟೇಬಲ್ಸನ್ನು ಹಾಕ್ಬೋದು ನಾನು ಸ್ವಲ್ಪ ತುರುದ್ಬಿಟ್ಟು ಕ್ಯಾರೆಟನ್ನು ಹಾಕ್ತೀನಿ ಅಥವಾ ಸಣ್ಣದಾಗಿ ಕಟ್ ಮಾಡಿ ನೀವು ಈರುಳ್ಳಿಯನ್ನು ಅದನ್ನು ಹಾಕ್ಬೋದು ಈಗ ಅದನ್ನು ಮಿಕ್ಸ್ ಮಾಡೋಣ ಇದು ಕರೆಕ್ಟಾಗಿ ಮಿಕ್ಸ್ ಆಗಿದೆ ಲಾಸ್ಟಿಗೆ ನಾನು ಇಲ್ಲಿ ಇನ್ಸ್ಟಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ ಅಂಥೇಳಿ ಸ್ವಲ್ಪ ಇನ್ನೋನು ಹಾಕ್ತಾಯಿದ್ದೀನಿ ಇನ್ನೋ ಹೆಲ್ತಿ ಒಳ್ಳೆಯದಲ್ಲ ಬೇಡ ಅಂದರೆ ನೀವು ಚಿಟಿಕೆ ಸೋಡಾನ ಹಾಕು ಹಾಕ್ಬೋದು ಅಥವಾ ಒಂದು ಫೋರ್ ಅವರ್ ಇಟ್ಟು ಫರ್ಮೆಂಟೇಷನ್ ಮಾಡಿನೂ ನೀವು ಇದನ್ನು ಮಾಡ್ಕೋಬೋದು ನೋಡಿರಿ ಇನ್ನೋ ಆ್ಯಕ್ಟಿವೇಟ್ ಮಾಡೋಕೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡತ್ತೀನಿ ಇನ್ನೂ ಯಾವಾಗಲೂ ಲಾಸ್ಟಿಗೆ ಹಾಕಬೇಕು ಈಗ ಇದು ಹಿಟ್ಟು ರೆಡಿ ಆಗಿದೆ ನಾನು ನಿಮ್ಗೆ ದೋಸೆಯನ್ನು ಹಾಕಿ ತೋರಿಸ್ತೀನಿ ನೋಡಿ ತವೇನೂ ನಾನು ಆಲ್ರೆಡಿ ಕಾಯಲ್ಲಿ ಕೆಟ್ಟಿದ್ದೀನಿ ತವೆನೋ ಕಾಯ್ದು ಸ್ವಲ್ಪ ಬಟ್ಟೆ ನೀರನ್ನು ಹಚ್ಚಿ ಒರೆಸಿದ್ದೀನಿ ರೀ ನೋಡಿ ನಿಮ್ಗೆ ತೆಳು ದೋಸೆನೂ ಹಾಕಿ ತೋರಿಸ್ತೀನಿ ತಪ್ಪು ದೋಸೆನೂ ಹಾಕಿ ತೋರಿಸ್ತೀನಿ ತುಂಬಾ ಟೇಸ್ಟಿಯಾಗಿರುತ್ತ ನೋಡಿ ತೆಳುನು ಹಾಕೋಬೋದು ಸ್ವಲ್ಪ ನಾನು ತುಪ್ಪವನ್ನು ಹಾಕ್ತೀನಿ ನೀವು ಎಣ್ಣೆ ಏನು ಬೇಕಾದ್ರೂ ಹಾಕೋಬೋದು ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟುನೇ ಬೇಯಿಸೋಣ ನೋಡಿರಿ ಇದು ಬೇಯ್ದದ್ರಿ ಒಂದು ಸೈಡ್ ಇದನ್ನು ತಿರುಗಿ ಮತ್ತೆ ಬೇಯಿಸೋಣ ನೋಡಿರಿ ಕಲರ್ನು ಎಷ್ಟು ತುಂಬಾ ಚೆನ್ನಾಗಿ ಬಂದದ್ರಿ ರವೆಯಿಂದ ಮಾಡಿರೋದ್ರಿಂದ ಕ್ರಿಸ್ಪಿನೂ ರೀ ಒಕ್ಕರ್ಣಿ ಹಾಕಿರೋದ್ರಿಂದ ಟೇಸ್ಟೂ ತುಂಬಾ ಚೆನ್ನಾಗಿರ್ತದೆ ನೋಡಿ ಬಿಸಿ ಬಿಸಿ ದೋಸೆ ರೆಡಿಯಾಗಿದೆ ನೋಡಿ ಕಲರ್ನು ಎಷ್ಟು ಕೆಂಪು ಇನ್ನೊಂದು ದೋಸೆನೂ ಹಾಕಿ ನಿಮಗೆ ತೋರಿಸ್ತೀನಿ ರೀ ಈ ದೋಸೆಯನ್ನು ನೀವು ಬಿಸಿ ಬಿಸಿ ಹಾಗೇನೂ ತಿನ್ಬೋದು ಅಥವಾ ಶೇಂಗಾ ಚಟ್ನಿ ಜೊತೆನೂ ತಿನ್ಬೋದು ಕೊಬ್ಬರಿ ಚಟ್ನಿ ಜೊತೆನೂ ತಿನ್ಬೋದು ಟೇಸ್ಟ್ ತುಂಬಾ ಇಲ್ಲ ಮಕ್ಕಳಂದ್ರೆ ಅಂದ್ರೆ ಇಷ್ಟಪಟ್ಟರೆ ಅದನ್ನು ಕಿಚಪ್ ಜೊತೆನೂ ಹಚ್ಕೊಡ್ಬೋದು ನೀವು ನೋಡಿ ನಾನು ಎರಡು ದೋಸೆಯನ್ನು ಹಾಕಿ ತೋರಿಸಿದ್ದೀನಿ ತುಂಬಾ ತೆಳುನೂ ಬರ್ತಾವೆ ಕ್ರಿಸ್ಪಿನೂ ಬರ್ತಾವೆ ರೀ ಟೇಸ್ಟು ಒಗ್ಗರಣೆ ತುಂಬಾ ತುಂಬ ರೀ ಅದನ್ನು ಬೆಳಗ್ಗೆ ಗಡಿ ಬಿಡಿಯಲ್ಲಿ ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು ನಾನು ಹೇಳಿದ್ದೀನಿ ದಪ್ಪ ದೋಸೆ ಅಂದರೆ ಪ್ಯಾನ್ ಕೇಕ್ ಥರ ಬಂದ್ ದೋಸೆ ಅತಿವಲ್ಲ ಆ ರೀತಿನೂ ಒಂದು ನಿಮಗೆ ಹಾಕಿ ತೋರಿಸ್ತೀನಿ ರೀ ನೋಡಿ ಒಂದು ಸೈಡ ಬೇದಾವ್ರಿ ನೋಡಿರಿ ಚುನಮೂರಿಂದ ಕಲರ್ ತುಂಬಾ ಚೆನ್ನಾಗಿರ್ತಾವ ರೀ ಚುನಮೂರಿಂದ ಒಳಗಡೆಯಿಂದ ಸಾಫ್ಟ್ ಮತ್ತು ರವೆಯಿಂದ ಕಲರ್ನು ಹೊರಗಡೆಯಿಂದ ಸಾರಿ ರವೆಯಿಂದ ಹೊರಗಡೆ ತುಂಬ ಕ್ರಿಸ್ಪಿನೂ ರೀ ನೋಡಿ ಬಿಸಿ ಬಿಸಿ ದೋಸೆ ರೆಡಿಯಾಗಿದೆ ಇದನ್ನು ಮಕ್ಕಳಂತೂ ಹಾಗೇನೂ ತಿನ್ಬೋದು ಈ ಬ್ರೇಕ್ಫಾಸ್ಟು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿರಿ ನಮಸ್ಕಾರ ಎಲ್ಲರಿಗೂ ಕನ್ನಡದ ಅಡುಗೆ ಚಾನಲ್ಗೆ ಸ್ವಾಗತ ಇವತ್ತು ನಾನು ಬೆಳಗಿನ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೀವು ಇದನ್ನು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂತಲೂ ಕರಿಬೋದು ಇದನ್ನು ಕಡಿಮೆ ಸಮಯದಲ್ಲಿ ತುಂಬ ಟೇಸ್ಟಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ ಇದನ್ನು ನೀವು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ಒಮ್ಮೆ ಇದನ್ನು ಮಾಡ್ಕೊಂಡು ತಿಂದರೆ ಮತ್ತೆ ಪದೇ ಪದೇ ಮಾಡ್ಕೊಂಡು ತಿಂತೀರ ಒಮ್ಮೆ ಟ್ರೈ ಮಾಡಿ ನೋಡಿರಿ ಒಂದು ಮಿಕ್ಸರ್ ಜಾರ್ಗೆ ನಾನು ಒಂದು ಎರಡು ಸ್ಪೂನ್ ಆಗಷ್ಟು ಹುರಿದಿರುವ ಶೇಂಗಾನ ತೊಗೊಂಡಿದ್ದೀನಿ ಇದನ್ನು ನೀವು ಕಡಲೆ ಬೀಜ ಅಂತಲೂ ಕರಿತಾರೆ ರೀ ಎಷ್ಟು ಶೇಂಗಾ ತೊಗೊಂಡಿದ್ದೀನಲ್ರಿ ಅಷ್ಟೇ ಎರಡು ಸ್ಪೂನ್ ಆಗಷ್ಟು ಪುಟಾಣಿಯನ್ನು ತೊಗೊಂಡಿದ್ದೀನಿ ಇದನ್ನು ನೀವು ಹುರುಗಡ್ಲೆ ಅಂತಲೂ ಕರಿತಾರಿ ಒಂದು ಸ್ಪೂನ್ ಆಗೋಷ್ಟು ಇಲ್ಲಿ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ಇದನ್ನು ಫೈನ್ ಪೌಡ್ರಾಗವರೆಗೂ ಗ್ರೈಂಡ್ ಮಾಡೋಣ ನೋಡಿ ಇದು ಈಗ ಫೈನ ಪೌಡ್ರ್ ಆಗ್ಯದ್ರಿ ಒಬ್ಬೊಬ್ರಿಗೆ ತರಿ ತರಿಯಾಗಿ ಇಷ್ಟ ಆಗ್ತದೆ ರೀ ಆದರೆ ಫೈನ್ ಪೌಡ್ರ್ ಆದ್ರೆ ಟೇಸ್ಟು ಚೆನ್ನಾಗಿ ಕೊಡ್ತದೆ ರೀ ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ ಈಗ ಒಂದು ಪಾತ್ರೆಗೆ ನಾನು ಒಂದು ಎರಡು ಸ ಪ್ಲೇಟ್ ಆಗೋಷ್ಟು ಈ ಚುನಮುರಿಯನ್ನು ತೊಗೊಂಡಿದ್ದೀನಿ ಇದನ್ನು ಕೆಲವರು ಮಂಡಕ್ಕಿ ಅಂತಲೂ ಕರೀತಾರೋ ನಾವಂತೂ ಉತ್ತರ ಕರ್ನಾಟಕದ ಕಡೆ ಇದನ್ನು ನಾವು ಗೋಳ್ ಚುನಮುರಿ ಅಂತಲೇ ಕರಿತೀವಿ ಇದರಲ್ಲಿ ಚೂಡ ಮಾಡ್ಕೊಳ್ಳಿ ಚುನಮುರಿ ಇದು ಅಷ್ಟನ್ನೇ ಎರಡು ಪ್ಲೇಟ್ ಆಗಷ್ಟು ತೊಗೊಂಡಿದ್ದೀನಿ ಇದನ್ನು ನೀರು ಹಾಕಿ ತೊಯ್ಸ್ಕೊತೀನಿ ರೀ ನೋಡಿ ನೀರಲ್ಲಿ ಹಾಕಿದ್ನ ಈ ರೀತಿ ಮೇಲ್ಗಡೆ ಕೆಳಗಡೆ ಮಾಡಿ ಅಂದರೆ ಚುರುಮುರಿ ಸ್ವಲ್ಪ ತೊಯ್ಬೇಕ್ರಿ ಇದು ಇಷ್ಟನ್ನು ಮಾಡಿ ಈ ರೀತಿ ಕೈಯಿಂದ ಒತ್ತಿ ಅದರೊಳಗಿನ ನೀರನ್ನು ತೆಗಿತೀನಿ ಇದು ತುಂಬಾ ಫಳ್ಳಿರೋದ್ರಿಂದ ಚುರುಮುರಿ ಬೇಗನೆ ನೆನೆತದ್ರಿ ನೋಡಿ ಈಗ ಒಂದು ಪ್ಲೇಟಿಗೆ ಹಾಕೊಂಡು ಇಟ್ಕೊತಾ ಇದ್ದೀನಿ ನಾನು ನೋಡಿ ಎಲ್ಲವನ್ನ ನೀರನ್ನು ನನ್ನ ಕೈಯಿಂದ ಪ್ರೆಸ್ ಮಾಡಿ ತೆಗೆದಿದ್ದೀನಿ ರೀ ಇದು ಒಂದು ಸ್ವಲ್ಪ ರೀ ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ ರೀ ಇದು ನನ್ನ ಕತಕ ಸೈಡಿಗೆ ಇದ್ದೀನಿ ಈಗ ಒಂದು ಕಡಾಯಿಗೆ ಎರಡು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ಎಣ್ಣೆ ಕಾಯಿದ ಮೇಲೆ ಒಂದು ಅರ್ಧ ಸ್ಪೂನಾಗಷ್ಟು ಸಾಸಿವೆ ಅರ್ಧ ಸ್ಪೂನಾಗಷ್ಟು ಜೀರಿಗೆ ಸಾಸಿವೆ ಜೀರಿಗೆ ಫ್ರೈ ಆಗಲಿ ರೀ ಫ್ರೈ ಆದ್ಮೇಲೆ ನಾನು ಇನ್ನೊಂದು ಸ್ಪೂನ್ ಆಗಷ್ಟು ಶೇಂಗಾನ ಇದ್ದೀನಿ ಈ ರೀತಿ ಶೇಂಗಾ ಎಣ್ಣೆಯಲ್ಲಿ ಹಾಕೋದ್ರಿಂದ ಹುರಿದು ಭಾಳ ದಿನ ಆಗಿತ್ತು ಮೆತ್ತಗಾಗಿತ್ತು ಅಂದ್ರೂ ಮತ್ತು ಕ್ರಿಸ್ಪಿ ಆಗ್ತವೆ ರೀ ಒಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ ಅವ್ನು ಫ್ರೈ ಮಾಡ್ಕೊಂಡು ನಾನು ಒಂದು ಮೆಂತೆ ಮೆಣಸಿನ್ಕಾಯಿಯನ್ನು ಇದ್ದೀನಿ ಇದನ್ನು ಕೆಲವ್ರಿಗೆ ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಕರಿತಾರೆ ಇದ್ರ ಫ್ಲೇವರು ಚೆನ್ನಾಗಿ ಕೊಡ್ತದೆ ಇದ್ರೆ ಹಾಕ್ರಿ ಇಲ್ಲಾದ್ರೆ ಸ್ಕಿಪ್ ಮಾಡ್ಬೋದು ಈಗ ಫ್ರೈ ಆದಮೇಲೆ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಈರುಳ್ಳಿಯನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರಿ ಗ್ಯಾಸನ್ನು ನಾನು ಹೈ ಇಟ್ಟೀನಿ ರೀ ನೋಡಿ ಈರುಳ್ಳಿನೂ ಚೆನ್ನಾಗಿ ಬೇಯ್ದದ್ರಿ ಇದು ಬೇದ್ಮೇಲೆ ಒಂದು ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು ಆ ಮೆಂತೆ ಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಒಂದನ್ನೇ ರೀ ಸ್ವಲ್ಪ ಹಸಿ ಬಟಾಣಿ ಇದು ಟೇಸ್ಟು ಚೆನ್ನಾಗಿ ಕೊಡ್ತದ್ರಿ ಅವು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರಿ ನಾನು ಒಂದು ನಿಮಿಷ ಆದಷ್ಟು ಬೇಯಿಸ್ಕೊಂಡಿದ್ದೀನಿ ಅಂದರೆ ಸ್ವಲ್ಪ ಸಾಫ್ಟ್ ಆಗೋ ಸಾಫ್ಟಾಗೋಸಲ್ವ ಇವು ಕರೆಕ್ಟಾಗಿ ಬೇಯ್ದಾವ್ರಿ ಮೇಲೆ ಒಂದು ಸ್ವಲ್ಪ ಕರಿಮೇವ ಸೊಪ್ಪು ಒಂದು ಸ್ವಲ್ಪ ಅರಿಶಿಣ ಅವನು ಎಣ್ಣೆಯಲ್ಲೇ ಅರಿಶಿಣ ಹಾಕೋದ್ರಿಂದ ಕಲರು ತುಂಬಾ ಚೆನ್ನಾಗಿ ಕೊಡ್ತದೆ ರೀ ಅವನು ಸ್ವಲ್ಪ ಹೊತ್ತು ಫ್ರೈ ರೀ ಫ್ರೈ ಮಾಡ್ಕೊಂಡು ಗ್ಯಾಸ್ ಲೋ ಫ್ಲೇಮ್ದಲ್ಲಿ ರೀ ಈಗ ಲೋ ಫ್ಲೇಮ್ದಲ್ಲಿ ಇಟ್ಟನೇ ಈಗ ಈಚಿನ ಮೂರಿಯನ್ನು ಹಾಕ್ತಾಯಿದ್ದೀನಿ ಏನು ತೊಯ್ಸಿಟ್ಕೊಂಡಿವಲ್ಲ ಅದನ್ನು ಈ ಪುಡಿ ಮಾಡ್ಕೊಂಡಿರುವಂಥ ಶೇಂಗಾ ಪುಟಾನಿಯೂ ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೀಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಚುನಮುರಿ ಸೊಸಲ ಅವಲಕ್ಕಿ ಸೊಸಲಕ್ಕಿಂತ ಟೇಸ್ಟು ಚೆನ್ನಾಗಿ ಕೊಡ್ತದೆ ರೀ ಅದಕ್ಕಿಂತ ಇದು ತುಂಬಾ ಸಾಫ್ಟ್ ಇರ್ತದೆ ನೋಡಿ ಈಗ ಇದು ಕರೆಕ್ಟಾಗಿ ಮಿಕ್ಸ್ ಆಗಿದೆ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಒಂದು ಸ್ಪೂನ್ ಆಗೋಷ್ಟು ಲೆಮನ್ ಜ್ಯೂಸನ್ನು ಹಾಕ್ತಾಯಿದ್ದೀನಿ ಇದನ್ನು ಈಗ ಮಿಕ್ಸ್ ಮಾಡೋಣ್ರಿ ಈಗ ಇದು ಕರೆಕ್ಟಾಗಿ ಮಿಕ್ಸ್ ಆಗ್ಯಾದ್ರಿ ಈಗ ಬಿಸಿ ಬಿಸಿ ಚುರುಮುರಿ ಸೊಸ್ಲ ಈಗ ರೆಡಿ ಆಗ್ಯದ್ರಿ ತಿನ್ನೋಕ್ಕೆ ತುಂಬಾ ಸಾಫ್ಟು ಇರ್ತದ್ರಿ ಟೇಸ್ಟಿನೂ ಇರ್ತದೆ ರೀ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವು ಇದನ್ನು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಇದನ್ನು ನೀವು ಖಂಡಿತನೂ ಟ್ರೈ ಮಾಡಿರಿ ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಇವತ್ತು ನಾನೊಂದು ಹೊಸ ಥರದ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ಇದನ್ನು ನೀವು ಬೆಳಗಿನ ತಿಂಡಿಗಾದರೂ ಮಾಡ್ಕೋಬೋದು ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು ಈಸಿನೂ ಟೇಸ್ಟಿನೂ ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಇರ್ತಾರೆ ನನ್ನ ರೀತಿಲಮ್ಮ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ ಈ ಒಂದು ಪಾತ್ರೆಗೆ ನಾನು ಸ್ವಚ್ಛ ಮಾಡಿ ಇಟ್ಕೊಂಡಿರೋಂಥ ಚುನಮುರಿಯನ್ನು ಈ ಬಟ್ಟಲೆ ಎರಡು ಬಟ್ಲಾಗಷ್ಟೇ ತಗೋತೀನಿ ರೀ ಕೆಲವರು ಇದನ್ನು ಮಂಡಕ್ಕಿ ಅಂತ ಕರಿತಾರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನು ನಾವು ಗೊಳ್ ಚಿರುಮುರಿ ಅಂತ ಕರಿತೀವಿ ಇನ್ನೊಂಥರ ಬೆಳಗಾವಿ ಚಿರುಮುರಿ ಗಟ್ಟಿ ಬರ್ತಾವಲ್ಲ ನಿಮ್ಮ ಕಡೆ ಯಾವ ರೀತಿ ಚುರುಮುರಿ ಅದಾವಲ್ಲ ರೀ ಅದರಲ್ಲಿ ಈ ರೆಸಿಪಿಯನ್ನ ಮಾಡ್ಕೊಳ್ರಿ ನೋಡಿ ನನ್ಗೆ ಎರಡು ಬಟ್ಲಾಗಷ್ಟೆ ತಗೊಂಡಿದ್ದೀನಿ ರೀ ಈಗ ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕೋತೀನಿ ರೀ ಆ ಚುರುಮುರಿಯನ್ನು ಸ್ವಲ್ಪ ನಾನು ನೆನೆಸಿಬಿಟ್ಟು ತಗೋತೀನಿ ರೀ ಅಂದ್ರೆ ಆ ಚುರುಮುರಿಯನ್ನು ವಾಶ್ ಮಾಡ್ಕೊಂಡಂಗೂ ಆಯಿತು ನೋಡಿ ಈ ಚಿನ್ಮುರಿ ನಾನು ಬೇರೆ ಪಾತ್ರೆಗೆ ಹಾಕೋತೀನಿ ನೋಡಿ ಸ್ವಲ್ಪ ನೆಂದಿರ್ತಾವ್ರಿ ನನ್ನ ಹಿಂಡಿ ಏನು ಹಾಕ್ತಾ ಇಲ್ಲ ಹಾಗೇನೆ ಹಾಕ್ತಾ ಇದೀನಿ ಈ ಚಿನ್ಮುರಿ ಸ್ವಲ್ಪ ಬೇಗನೆ ನೀರಲ್ಲಿ ಹಾಕೋಣ ಬೇಗನೆ ಸಾಫ್ಟ್ ರೀ ಇದು ನೋಡಿ ಇದಕ್ಕೆ ನಾನೊಂದು ಅರ್ಧ ಹಸಿ ಆಲೂಗಡ್ಡೆನ ತುರ್ದ್ಬಿಟ್ಟು ಹಾಕ್ತಾ ಇದ್ದೀನಿ ದೊಡ್ಡ ಆಲೂಗಡ್ಡೆ ಇತ್ತು ಅಂತ ಹೇಳಿ ನಾನು ಅರ್ಧ ತಗೊಂಡಿದ್ರಿ ಸಣ್ಣ ಆಲೂಗಡ್ಡೆ ಇತ್ತಂದ್ರೆ ನೀವು ಒಂದನ್ನ ತಗೋರಿ ಈಗ ಅರ್ಧ ತುರಿದ್ಬಿಟ್ಟು ಹಾಕಿದೀನಿ ಇದು ಹಸಿ ಆಲೂಗಡ್ಡೆ ಇದಕ್ಕೊಂದು ಅರ್ಧ ಈರುಳ್ಳಿಯನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ರೀ ಎರಡು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ ಖಾರ ನೀವು ನೋಡ್ಕೊಂಡು ಹಾಕೋರಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಒಂದು ಐದು ಬೆಳ್ಳುಳ್ಳಿ ಹೆಸರು ಸ್ವಲ್ಪ ಹಸಿ ಶುಂಠಿಯನ್ನು ಕುಟ್ಬಿಟ್ಟು ಹಾಕ್ತಾಯಿದ್ದೀನಿ ರೀ ಫ್ಲೇವರ್ ಚೆನ್ನಾಗಿ ಬರ್ತದ್ರಿ ಇಲ್ಲಾಂದ್ರೆ ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನಾದ್ರೂ ಹಾಕಿರಿ ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ ರೀ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಇದ್ದೀನಿ ಇದು ಆಪ್ಷನ್ ನೀವು ಬೇಕಂದ್ರೆ ಹಾಕ್ಬೋದು ಇಲ್ಲಾಂದ್ರೆ ಸ್ಕಿಪ್ನೂ ಮಾಡ್ಬೋದು ಒನ್ ಫೋರ್ಟಿ ಸ್ಪೂನ್ಗಿಂತ ಕಡಿಮೆ ಹಾಕಿದ್ದೀನಿ ರೀ ನನಗೆ ಎರಡು ಸ್ಪೂನ್ ಆಗೋಷ್ಟು ಮೊಸರನ್ನ ಹಾಕ್ತಾ ಇದ್ದೀನಿ ರೀ ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ ನೋಡಿ ಆ ಮೊಸರಿನ ಜೊತೆ ಮಸಾಲೆ ಅದು ಚುನಮುರಿ ಎಲ್ಲಾನು ಚೆನ್ನಾಗಿ ಮಿಕ್ಸ್ ಆಗಲಿ ರೀ ನೋಡಿ ಈರುಳ್ಳಿ ಕೊತ್ತಂಬರಿ ನೋಡಿ ಈಗ ಇನ್ನಷ್ಟು ಸಾಫ್ಟ್ ಆಗಿರ್ತಾವ ರೀ ಆ ಚುರುಮುರಿ ಮೊಸರು ಅದು ಇರೋದ್ರಿಂದ ಇದಕ್ಕೆ ನಾನು ಒನ್ ಫೋರ್ತ್ ಬಟ್ಲಾಗಷ್ಟು ಕಡಲೆ ಹಿಟ್ಟು ಅಥವಾ ಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ ಅದರಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ ಅದನ್ನೂ ಒನ್ ಫೋರ್ತ್ ಬಟ್ಲಾಗಷ್ಟೇ ತೊಗೊಂಡಿದ್ದೀನಿ ರೀ ಒಂದು ಸ್ವಲ್ಪ ಚಿಟಿಕೆ ಸೋಡಾ ಈಗ ಇದನ್ನೂ ಮಿಕ್ಸ್ ಮಾಡ್ಕೋತೀನಿ ರೀ ನೋಡಿ ಇಲ್ಲಿ ನೀರು ಹಾಕ್ತೇನೆ ನಾನು ಮಿಕ್ಸ್ ಮಾಡ್ಕೋತೀನಿ ರೀ ಆ ಮೊಸರು ಅದು ಹಸಿ ಆಲೂಗಡ್ಡೆ ಅದೆಲ್ಲ ಹಾಕಿರೋದ್ರಿಂದ ಆ ಚುನಮುರಿಯಲ್ಲಿ ನಾನು ಅದಕ್ಕೆ ಹೇಳಿದ್ದೀನಲ್ರಿ ಆ ಚುನಮುರಿಯನ್ನು ನಾನು ಹಿಂಡಿ ತೊಗೊಂಡಿಲ್ಲ ಹಾಗೆ ಏನು ನೆನೆಸಿದ್ದೆ ನೀರಿನಲ್ಲಿ ಅದನ್ನು ಹಾಗೆ ತೊಗೊಂಡಿದೀನಿ ನೋಡಿ ಈಗ ಇದು ನೀಟಾಗಿ ಮಿಕ್ಸ್ ಆಗ್ಯದ್ರಿ ಇದನ್ನು ನೀವು ಎರಡು ಥರನೂ ಮಾಡ್ಕೋಬೋದು ಈಗ ಈ ರೀತಿ ಚಿಕ್ಕ ಚಿಕ್ಕದಾಗಿ ಬೋಡ ಥರನೂ ಮಾಡ್ಕೋಬೋದು ರೀ ನೋಡಿ ಚಿಕ್ಕ ಚಿಕ್ಕಾಗಿ ಅಥವಾ ವಡೆ ಸಾರಿ ವ ಪಕೋಡ ಥರನೂ ಮಾಡ್ಕೋಬೋದು ಅಥವಾ ಇದನ್ನು ವಡೆ ಥರನೂ ಮಾಡ್ಕೋಬೋದು ನೋಡಿ ನಾನು ನಿಮ್ಗೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡಿದ್ದೀನಿ ಈಗ ವಡೆ ಥರನೂ ಇದನ್ನೇ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋರಿ ನೋಡಿ ವಡೆ ಥರ ಮಾಡ್ಕೋಬೋದು ಪಕೋಡ ಥರ ಮಾಡ್ಕೋಬೋದು ಅಥವಾ ಸ್ಟಿಕ್ ಥರನೂ ಮಾಡ್ಕೋಬೋದು ನೋಡಿ ಈ ರೀತಿ ನೋಡಿ ಒಂದನ್ನು ಮಾಡಿ ತೋರಿಸಿದ್ದೀನಿ ಒಮ್ಮೆಲೆ ನಾನು ಎಲ್ಲರೂ ರೆಡಿ ಮಾಡಿ ಇಟ್ಕೊತಿದ್ದೀನಿ ರೀ ನೋಡಿ ಒಮ್ಮೆ ಒಂದು ಐದನ್ನ ಮಾಡಿ ಇಟ್ಕೊಂಡಿದೀನಿ ಮತ್ತು ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಎಣ್ಣೆನೂ ನೋಡಿ ಗ್ಯಾಸು ಮೀಡಿಯಂ ಫ್ಲೇಮ್ದಲ್ಲಿ ಇರಲಿ ರೀ ನೋಡಿ ಈಗ ತಿರುಗಿ ಮತ್ತೆ ಬೇಯಿಸ್ಕೊತೀನಿ ನೋಡಿರಿ ಕಲರ್ನೂ ತುಂಬಾ ಚೆನ್ನಾಗಿ ಬಂದದ ಅಕ್ಕಿಟ ಮತ್ತು ಚುನಮುರಿಯಿಂದ ಕ್ರಿಸ್ಪಿನೂ ಆಗಿರ್ತವೆ ರೀ ಆಲೂಗಡ್ಡೆಯಿಂದ ಸಾಫ್ಟನ್ನೂ ಆಗಿರ್ತವೆ ರೀ ಟೇಸ್ಟು ತುಂಬಾ ಚೆನ್ನಾಗಿರ್ತದೆ ರೀ ನೋಡಿ ಬಿಸಿ ಬಿಸಿಯಾಗಿರುವಂಥ ಮಂಡಕ್ಕಿ ವಡೆನೂ ಅನ್ಬೋದು ಅಥವಾ ಚುನಮೂರಿಂದ ಮಾಡಿರೋ ವಡೆನೂ ಅನ್ಬೋದು ಬಿಸಿ ಬಿಸಿಯಾಗಿ ರೆಡಿಯಾಗಿರೋ ಇನ್ನು ಬಿಸಿ ಬಿಸಿ ನೀವು ಹೀಗೇನು ತಿನ್ಬೋದು ನೋಡಿರಿ ತುಂಬನೇ ಹೊರಗಿನ ಲೇಯರ್ ಕ್ರಿಸ್ಪಿಯಾಗಿರ್ತದೆ ರೀ ಮತ್ತು ತುಂಬ ಎಣ್ಣೆನೂ ರೀ ಬಿಸಿ ಬಿಸಿ ಹೀಗೇನೂ ತಿನ್ಬೋದು ಸಾಸ್ ಜೊತೆ ತಿನ್ಬೋದು ಕೊಬ್ಬರಿ ಚಟ್ನಿ ಜೊತೆನೂ ತಿನ್ಬೋದು ತುಂಬಾ ರೀ ಇದನ್ನ ನೀವು ದಿಢೀರಾಗಿ ಸಾಯಂಕಾಲ ಸ್ನ್ಯಾಕ್ ಮಾಡ್ಕೋಬೋದು ರೀ ನೋಡಿ ಬಿಸಿ ಬಿಸಿ ಆಗಿರುವಂಥ ಮಂಡಕ್ಕಿ ಒಡೆ ರೀ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು